ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜಲಜ್ಯೇಷ್ಠನಿಭಾಕಾರಂ ಜಗದೀಶಪರಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. ಪಂಚಭೇದಾತ್ಮಕ ಪ್ರಪಂಚಕ್ಕೆ ಪಂಚರೂಪಾತ್ಮಕನೆ ದೈವಕ ಪಂಚಮುಖ ಶಕ್ರಾದಿಗಳು ಕಿಂಕರರು ಶ್ರೀಹರಿಗೆ. ಪಂಚವಿಂಶತಿ ತತ್ವತರತಮ ಪಂಚಿಕೆಗಳನ್ನು ಪೇಳಿದ ಭಾವಿ ವಿರಿಂಚಿಯ ನಿಪಾನಂದ ತೀರ್ಥರ ನೆನೆವೆನನು ದಿನವೂ. 25 ತತ್ವಗಳ ಕಕ್ಷಾ ತಾರತಮ್ಯವನ್ನು ವಿಶೇಷವಾಗಿ ಜಗತ್ತಿಗೆ ತಿಳಿಸಿ ಹೇಳಿದವರು ಶ್ರೀಮದ್ ಆಚಾರ್ಯರು ಆನಂದತೀರ್ಥ ಭಗವತ್ಪಾದಾಚಾರ್ಯರಾದ್ದರಿಂದ ಪ್ರತಿದಿನದಲ್ಲಿ ಇಂತಹ ಅದ್ಭುತವಾದ ತತ್ವವನ್ನು ನಮಗೆ ತಿಳಿಸಿಕೊಟ್ಟ ಆಚಾರ್ಯರನ್ನು ನಾನು ನೆನೆಸ್ತೇನೆ ಅಂತ ಜಗನ್ನಾಥದಾಸರು ಹೇಳಿ, ಅದೇನು 25 ಕಕ್ಷಾ ತಾರತಮ್ಯ ಅವರು ತಿಳಿಸಿದ್ದು ಅನ್ನೋದನ್ನು ನಾವು ನಿನ್ನೆಯ ದಿನ ಚಿಂತನೆ ಮಾಡ್ತಾ 19ನೆಯ ಕಕ್ಷೆಯವರೆಗೆ ಚಿಂತನೆಯನ್ನು ಮಾಡಿದ್ದೀವಿ. 19ನೆಯ ಕಕ್ಷೆಯಲ್ಲಿ ಕೆಲವು ದೇವತೆಗಳನ್ನು ನಾವು ನೋಡಿದ್ದೀವಿ. ಪ್ರಧಾನ ವಾಯುಪುತ್ರನಾಗಿರತಕ್ಕಂತಹ ಮರೀಚಿ, ಅಗ್ನಿಪುತ್ರನಾಗಿರತಕ್ಕಂತಹ ಪಾವಕ, ನಮ್ಮ ಪಾದಕ್ಕೆ ಅಭಿಮಾನಿಯಾಗಿರತಕ್ಕಂತಹ ಜಯಂತ, ದೈತ್ಯರಿಗೆ ಗುರುಗಳಾಗಿರತಕ್ಕಂತಹ ಶುಕ್ರಾಚಾರ್ಯರು, ಈ ಶುಕ್ರಾಚಾರ್ಯರ ಸೋದರ ಮಾವನಾದ ಚ್ಯವನ ಅನ್ನುವ ಋಷಿ, ಬೃಹಸ್ಪತ್ಯಾಚಾರ್ಯರ ಸಹೋದರ ಉಚತ್ಥ ಅನ್ನತಕ್ಕಂತಹ ಋಷಿ, ಬ್ರಹ್ಮಮಾನಸ ಪುತ್ರರಲ್ಲಿ ಸನಕ, ಸನಂದನ, ಸನಾತನ. ಸನತ್ಕುಮಾರ ಅವನು ಮನ್ಮಥನೇ ಆಗಿದ್ದಾನೆ, ಆದ್ದರಿಂದಾಗಿ ಅವನ ಮೇಲೆ 8ನೇ ಕಕ್ಷೆಯಲ್ಲಿ ಬಂದಿದ್ದಾನೆ. ಅವನನ್ನು ಬಿಟ್ಟು ಉಳಿದ ಬ್ರಹ್ಮಮಾನಸ ಪುತ್ರರಾಗಿರತಕ್ಕಂತಹ ಸನಕ, ಸನಂದನ, ಸನಾತನರು, ಅಲ್ಲದೆ ಕಶ್ಯಪನೇ ಮೊದಲಾಗಿರತಕ್ಕಂತಹ 80 ಜನ ಋಷಿಗಳು, ಇವರೆಲ್ಲ ಗೃಹಸ್ಥರು. ಇಂತಹ ಗೃಹಸ್ಥ ಋಷಿಗಳು 80 ಜನ ಈ 19ನೇ ಕಕ್ಷೆಯಲ್ಲಿ ಬರ್ತಾರೆ. ನಾವು ಇಷ್ಟರವರೆಗೆ 7ನೆಯ ಮನ್ವಂತರದಲ್ಲಿ ನಾವಿದ್ದೇವೆ. ಮೊದಲನೆಯ ಮನ್ವಂತರದ ಮನು ಸ್ವಯಂಭುವ ಮನು. ಆ ಮನ್ವಂತರದಲ್ಲಿ ಯಜ್ಞನಾಮಕನಾದ ಪರಮಾತ್ಮನೇ ಇಂದ್ರ ಪದವಿಯನ್ನು ಆಳಿದ್ದಾನೆ.
ಆ ಇಂದ್ರ ಯಜ್ಞ ಅವನೇನಿದ್ದಾನೆ, ಅವನು ಮೊದಲನೇ ಕಕ್ಷೆಯಲ್ಲಿ ಯಜ್ಞ ಸಾಕ್ಷಾತ್ ಭಗವಂತನೇ ಅಲ್ಲಿ ಸ್ವಯಂಭುವನ ಮಗನಾಗಿ ಅವತಾರ ಮಾಡಿದ, ಮೊಮ್ಮಗನಾಗಿ ಅವತಾರ ಮಾಡಿದ್ದಾನೆ. ಅವನೇ ಇಂದ್ರ ಪದವಿಯನ್ನು ಆಳಿದ್ದಾನೆ ಮೊದಲನೆಯ ಸ್ವಯಂಭುವ ಮನ್ವಂತರದಲ್ಲಿ. ಹಾಗಾಗಿ ಅವನು ಮೊದಲನೆಯ ಕಕ್ಷೆಯಲ್ಲಿ ಬಂದ. ಎರಡನೆಯ ಮನ್ವಂತರದ ಸ್ವಾರೋಚಿಷ ಅನ್ನತಕ್ಕಂತಹ ಮನ್ವಂತರದಲ್ಲಿ ರೋಚನ ಅನ್ನತಕ್ಕಂತಹ ವಾಯುದೇವರು ಇಂದ್ರ ಪದವಿಯನ್ನು ಆಳಿದ್ದಾರೆ. ಆ ಎರಡನೇ ಮನ್ವಂತರದ ಇಂದ್ರ ರೋಚನ, ಅದು ವಾಯುದೇವರು, ಅವರು ಮೂರನೇ ಕಕ್ಷೆಯಲ್ಲಿ ಬಂದುಬಿಟ್ಟಿದ್ದಾರೆ. ಇನ್ನು ಮೂರನೇ ಮನ್ವಂತರ ಉತ್ತಮ ಮನ್ವಂತರ. ಉತ್ತಮ ಮನ್ವಂತರದಲ್ಲಿ ಸತ್ಯಜಿತ್ ಅನ್ನತಕ್ಕಂತಹ ಯಮದೇವರು ಇಂದ್ರ ಪದವಿಯನ್ನು ಆಳತಕ್ಕಂಥವರಾಗಿದ್ದಾರೆ. ಈ ಯಮ 12ನೇ ಕಕ್ಷೆಯಲ್ಲಿ ಬಂದುಬಿಟ್ಟಿದ್ದಾನೆ. ನಾಲ್ಕನೆಯ ಮನ್ವಂತರ ತಾಪಸ ಮನ್ವಂತರ. ಈ ತಾಪಸ ಮನ್ವಂತರದ ಇಂದ್ರ ನಾಸತ್ಯ ದಶರರು. ಈ ನಾಸತ್ಯ ದಶರರು 18ನೇ ಕಕ್ಷೆಯಲ್ಲಿ ಅಶ್ವಿನಿ ದೇವತೆಗಳನ್ನು ನಾವು ನೋಡಿದ್ದೇವೆ. ಅವರೇ ನಾಸತ್ಯ ದಸರಾ ಅಂಥೇಳಿ ತ್ರಿಶಿಖ ವಿಭು ಅಂತ ಅವರೇ ಕರೆಸಿಕೊಂಡಿದ್ದಾರೆ. ಐದನೆಯ ಮನ್ವಂತರದಲ್ಲಿ ವಿಭು ನಾಸತ್ಯ ನಾಲ್ಕನೇ ಮನ್ವಂತರದ ಇಂದ್ರ ಆದರೆ, ಐದನೇ ಮನ್ವಂತರ ರೈವತ ಮನ್ವಂತರದ ಇಂದ್ರ ವಿಭು, ಇವನು ಕೂಡ 18ನೇ ಕಕ್ಷೆಯಲ್ಲಿ ಸೇರಿದವನಾದ. ಆರನೆಯ ಮನ್ವಂತರ ಚಾಕ್ಷುಷ ಮನ್ವಂತರ. ಈ ಚಾಕ್ಷುಷ ಮನ್ವಂತರದಲ್ಲಿ ಏಳನೆಯದಾದ ವೈವಸ್ವತ ಮನ್ವಂತರದಲ್ಲಿ ಎರಡೂ ಮನ್ವಂತರದಲ್ಲಿ ಒಬ್ಬನೇ ಇಂದ್ರ. ಚಾಕ್ಷುಷ ಮನ್ವಂತರದಲ್ಲಿ ಈ ಇಂದ್ರನ ಮಂದ್ರದ್ಯುಮ್ನ ಅಂತ ಕರೆಯುತ್ತಾರೆ. ಏಳನೆಯ ವೈವಸ್ವತ ಮನ್ವಂತರದಲ್ಲಿ ಪುರಂದರ ಅಂತ ಕರೀತಾನೆ. ಇವನೊಬ್ಬನೇ, ಬೇರೆ ಹೆಸರಿನಿಂದ ಇವನು 6 ಮತ್ತು 7ನೆಯ ಮನ್ವಂತರದಲ್ಲಿ ಇಂದ್ರ ಪದವಿಯನ್ನು ಆಳಿದ್ದಾನೆ. ಈ ಇಂದ್ರ 8ನೇ ಕಕ್ಷೆಯಲ್ಲಿ ಬಂದಿದ್ದಾನೆ. ಹೀಗೆ ನಾವು 7ನೆಯ ಮನ್ವಂತರದವರೆಗೆ ಈ ಇಂದ್ರ ಪದವಿಯನ್ನು ಆಳಿದವರನ್ನು ನೋಡಿದ್ದೇವೆ. ಇನ್ನು 8ನೆಯ ಮನ್ವಂತರದಿಂದ 14ನೇ ಮನ್ವಂತರದವರೆಗೆ ಇಂದ್ರ ಪದವಿಯನ್ನು ಬೇರೆ ಬೇರೆಯವರು ಆಳ್ತಾರೆ. ಅದು ಯಾರು ಅನ್ನೋದನ್ನು ನಾವಿಲ್ಲಿ ತಿಳಿದಿದ್ದೇವೆ ನಿನ್ನೆ ಸ್ವಲ್ಪ, ಇವತ್ತು ಸರಿಯಾಗಿ ನೋಡೋಣ. ಈ ಚಾಕ್ಷುಷ ಮನ್ವಂತರ, ತಾಪಸ ಮನ್ವಂತರ ಆದ ನಂತರದಲ್ಲಿ ಬರತಕ್ಕಂಥದ್ದು ಸಾವರ್ಣಿ ಮನ್ವಂತರ, ದಕ್ಷ ಸಾವರ್ಣಿ ಮನ್ವಂತರ, ಬ್ರಹ್ಮ ಸಾವರ್ಣಿ ಮನ್ವಂತರ, ಧರ್ಮ ಸಾವರ್ಣಿ ಮನ್ವಂತರ, ರುದ್ರ ಸಾವರ್ಣಿ ಮನ್ವಂತರ, ದೇವ ಸಾವರ್ಣಿ ಮನ್ವಂತರ, ಇಂದ್ರ ಸಾವರ್ಣಿ ಮನ್ವಂತರ ಅಂತ ಉಳಿದದ್ದು 7. ಈ 7 ಮನ್ವಂತರದಲ್ಲಿ ಮೊದಲನೇ ಎಂಟನೇದಾಗಿ ಬರತಕ್ಕಂತಹ ಸಾವರ್ಣಿ ಮನ್ವಂತರದಲ್ಲಿ ಬಲಿಚಕ್ರವರ್ತಿಯೇ ಇಂದ್ರ ಪದವಿಯನ್ನು ಆಳ್ತಾನೆ. ಇವನು 19ನೇ ಕಕ್ಷೆಗೆ ಸೇರಿದವ.
ಇನ್ನು 9ನೇದಾಗಿರತಕ್ಕಂತಹ ದಕ್ಷ ಸಾವರಣಿಯಲ್ಲಿ ಅದ್ಭುತ ಅನ್ನತಕ್ಕಂತಹ ವ್ಯಕ್ತಿ ಇಂದ್ರ ಪದವಿಯನ್ನು ಆಳ್ತಾನೆ. ಅವನು ಕೂಡ 19ನೆಯ ಕಕ್ಷೆಗೆ ಸೇರತಕ್ಕಂಥವ. ಮುಂದಿನ ಬ್ರಹ್ಮಸಾವರಣಿಯಲ್ಲಿ ಶಂಭು ಅನ್ನತಕ್ಕಂಥವ ಇಂದ್ರ ಪದವಿಯನ್ನು ಆಳ್ತಾನೆ. ಶಂಭು ಅಂದರೆ ರುದ್ರದೇವರಲ್ಲ, ಅವನೊಬ್ಬ ಇಂದ್ರ ಪದವಿಗೆ ಯೋಗ್ಯನಾಗಿರತಕ್ಕಂತಹ ವ್ಯಕ್ತಿ. ಅವನು ಇಂದ್ರ ಪದವಿಯನ್ನು ಆಳ್ತಾನೆ ಬ್ರಹ್ಮಸಾವರಣಿಯಲ್ಲಿ. ಅವನು ಕೂಡ ಈ 19ನೇ ಕಕ್ಷೆಗೆ ಸೇರ್ತಾನೆ. ಮುಂದಿನ ಧರ್ಮಸಾವರಣಿಯಲ್ಲಿ ವಿಧೃತಿ ಅನ್ನತಕ್ಕಂತಹ ವ್ಯಕ್ತಿ ಈ ಇಂದ್ರ ಪದವಿಯನ್ನು ಆಳ್ತಾನೆ. ಅವನು ಕೂಡ 19ನೇ ಕಕ್ಷೆಗೆ ಸೇರತಕ್ಕಂಥವನಾಗ್ತಾನೆ. ಮುಂದಿನ ರುದ್ರಸಾವರಣಿಯಲ್ಲಿ ಋತಧಾಮ ಅನ್ನತಕ್ಕಂತಹ ವ್ಯಕ್ತಿ ಇಂದ್ರ ಪದವಿಯನ್ನು ಆಳ್ತಾನೆ. ಅವನು ಕೂಡ 19ನೇ ಕಕ್ಷೆಗೆ ಸೇರಿದವ. ದೇವಸಾವರಣಿ ಅದರ ಮುಂದಿನದು. ಆ ದೇವಸಾವರಣಿಯಲ್ಲಿ ದಿವಸ್ಪತಿ ಅನ್ನತಕ್ಕಂತಹ ವ್ಯಕ್ತಿ ಇಂದ್ರ ಪದವಿಯನ್ನು ಆಳ್ತಾನೆ. ಅವನು ಕೂಡ ಈ 19ನೇ ಕಕ್ಷೆಗೆ ಸೇರ್ತಾನೆ. ಅದರ ಮುಂದಿನ ಕಡೆಯ 14ನೆಯ ಮನ್ವಂತರ ಇಂದ್ರ ಸಾವರಣಿ. ಆ ಇಂದ್ರ ಸಾವರಣಿಯಲ್ಲಿ ಶುಚಿ ಅನ್ನತಕ್ಕಂತಹ ವ್ಯಕ್ತಿ ಇಂದ್ರ ಪದವಿಯನ್ನು ಆಳ್ತಾನೆ. ಅವನು ಕೂಡ 19ನೇ ಕಕ್ಷೆಗೆ ಸೇರ್ತಕ್ಕಂಥವನಾಗ್ತಾನೆ. ಮೊದಲನೆಯ ಸ್ವಯಂಭವ ಮನ್ವಂತರದ ಸ್ವಯಂಭವಮನು 10ನೇ ಕಕ್ಷೆಯಲ್ಲಿ ಬಂದ. ನಾಲ್ಕನೆಯ ಮನ್ವಂತರದ ತಾಪಸ ಇವನು ಸಾಕ್ಷಾತ್ ಭಗವಂತನೇ ಅವತಾರ ಮಾಡಿದ್ದಾನೆ. ಆದ್ದರಿಂದ ಇವನು ಮೊದಲನೇ ಕಕ್ಷೆಯಲ್ಲಿ ಸೇರ್ತಾನೆ. ಏಳನೇ ಮನ್ವಂತರದ ವೈವಸ್ವತ ಮನು ಇವನು 16ನೇ ಕಕ್ಷೆಯಲ್ಲಿ ಸೇರಿದ್ದಾನೆ. ಹೀಗೆ ಇದನ್ನು ಕೂಡ ನಾವು ನೋಡಿದ್ದೇವೆ. ಹೀಗೆ 19ನೇ ಕಕ್ಷೆಯಲ್ಲಿ ಬರತಕ್ಕಂತಹ ವಿಸ್ತೃತವಾದ ದೇವತೆಗಳ ಗುಂಪು ಈ ರೀತಿಯಾಗಿದೆ. ಇದನ್ನೆಲ್ಲ ವಿಸ್ತಾರವಾಗಿ ಆಚಾರ್ಯರು ನಮಗೆ ಚಿಂತನೆಗೆ ಕೊಟ್ಟಿದ್ದಾರೆ ನೋಡಿ. ಉಳಿದಂತೆ ಬೇರೆ ಯಾವ ಭಾಷ್ಯಕಾರರಾಗಲಿ, ಯಾವ ವ್ಯಾಖ್ಯಾನಕಾರರಾಗಲಿ, ಆಚಾರ್ಯರ ನಂತರದಲ್ಲಿ ಬಂದ ವ್ಯಾಖ್ಯಾನಕಾರರು ಇದನ್ನು ನಮಗೆ ತಿಳಿಸಿ ಇದನ್ನು ವಿಸ್ತಾರ ಮಾಡಿದ್ದಾರೆ ಹೊರತು ಅಲ್ಲಿಯವರೆಗೆ ಆಚಾರ್ಯರವರೆಗೆ ಈ ತಾರತಮ್ಯದ ಕಲ್ಪನೆಯೇ ಇರಲಿಲ್ಲ. ಜಗತ್ತಿಗೆ ತಾರತಮ್ಯವನ್ನು ತಿಳಿಸಿದವರೇ ಇಲ್ಲ. ಹೀಗೊಂದು ಉಂಟು ತಾರತಮ್ಯ ಶಾಸ್ತ್ರದಲ್ಲಿ ಹೇಳಿದ್ದು, ಈ ಕಕ್ಷಾದೇವತೆಗಳ ತಾರತಮ್ಯ ಈ ರೀತಿಯಾಗಿ ತಿಳಿಯಬೇಕು, ಇದು ಸಾಧನಕ್ಕೆ ಅತ್ಯವಶ್ಯವಾದದ್ದು, ಇವರೆಲ್ಲ ನಮಗೆ ತತ್ವಾಭಿಮಾನಿ ದೇವತೆಗಳಾಗಿ ನಮ್ಮ ಸಾಧನೆಯನ್ನು ನಡೆಸುತ್ತಾ ಇದ್ದಾರೆ ಅನ್ನುವ ಕಲ್ಪನೆಯೇ ಉಳಿದ ಭಾಷ್ಯಕಾರರಿಗೆ ಇರಲಿಲ್ಲ. ಆ ಕಲ್ಪನೆಯನ್ನು ಯಾರೂ ಕೊಟ್ಟಿಲ್ಲ. ಇದನ್ನು ಪ್ರಪ್ರಥಮವಾಗಿ ಜಗತ್ತಿಗೆ ಕೊಟ್ಟ ಮಹಾಮಹಿಮರು ಶ್ರೀಮದಾಚಾರ್ಯರು. ಆದ್ದರಿಂದ ಅವರನ್ನು ಪ್ರತಿ ದಿವಸ ನಾವು ನೆನೆಸಬೇಕು ಅನ್ನುವಂತೆ ಇಲ್ಲಿ ಅವರನ್ನು ಸ್ತೋತ್ರ ಮಾಡ್ತಾರೆ ಜಗನ್ನಾಥದಾಸರು. ಹೀಗೆ 19ನೇ ಕಕ್ಷೆಯಲ್ಲಿ ಇಷ್ಟು ಜನರನ್ನು ನಾವು ನೋಡಿದ್ದೀವಿ. ಇದರ ಜೊತೆಯಲ್ಲಿ ಇನ್ನೂ ಅನೇಕ ಜನ ಈ 19ನೇ ಕಕ್ಷೆಯಲ್ಲಿ ಬರತಕ್ಕಂಥವರಿದ್ದಾರೆ. ಈ ಪಿತೃದೇವತೆಗಳು 10 ಜನ. ಆ 10 ಜನರಲ್ಲಿ 3 ಪ್ರಧಾನರು 12ನೇ ಕಕ್ಷೆಯಲ್ಲಿ ನಾವು ಚಂದ್ರ, ಯಮ, ಪಿತೃಗಳನ್ನು ನೋಡಿದ್ದೇವೆ. ಅವರಲ್ಲದೆ 18ನೇ ಕಕ್ಷೆಯಲ್ಲಿ ಬರತಕ್ಕಂತಹ ಕವ್ಯವಾಹ. ಈ 3 ಜನರನ್ನು ಬಿಟ್ಟು ಉಳಿದಂತೆ 7 ಪಿತೃದೇವತೆಗಳು ಇವರೆಲ್ಲ ಈ 19ನೇ ಕಕ್ಷೆಯಲ್ಲಿ ಸೇರತಕ್ಕಂಥವರಾಗ್ತಾರೆ. ಇದಲ್ಲದೆ ಈ 19ನೇ ಕಕ್ಷೆಯಲ್ಲಿ ಸೇರತಕ್ಕಂತಹ ಇನ್ನೂ ಕೆಲವರಿದ್ದಾರೆ. ಯಾರಂದರೆ ಭಗವಂತನ ಅಮುಕ್ತ ಸ್ಥಾನ ವೈಕುಂಠದಲ್ಲಿರತಕ್ಕಂತಹ ದ್ವಾರಪಾಲಕರು ಜಯ ವಿಜಯ, ಚಂಡ ಪ್ರಚಂಡ, ನಂದ ಸುನಂದ, ಕುಮುದ ಕುಮುದಾಕ್ಷ ಅನ್ನತಕ್ಕಂತಹ 8 ಜನ ಅಮುಕ್ತ ಸ್ಥಾನದ ವೈಕುಂಠದ ದ್ವಾರಪಾಲಕರು. 4 ಬಾಗಿಲಿಗೆ 8 ಜನ ದ್ವಾರಪಾಲಕರು. ಈ 8 ಜನ ದ್ವಾರಪಾಲಕರು ಕೂಡ ಈ 19ನೇ ಕಕ್ಷೆಯಲ್ಲಿ ಸೇರತಕ್ಕಂತಹ ದೇವತೆಗಳು. ಜೊತೆಯಲ್ಲಿ 8 ಜನ ಪ್ರಧಾನ ಗಂಧರ್ವರು, 8 ಜನ ಪ್ರಧಾನ ಅಪ್ಸರೆಯರು, ದೇವಶಿಲ್ಪಿಯಾಗಿರತಕ್ಕಂತಹ ವಿಶ್ವಕರ್ಮ, ಯಮಲೋಕದಲ್ಲಿ ನಮ್ಮ ಪಾಪಪುಣ್ಯಗಳನ್ನು ಲೆಕ್ಕ ಹಾಕ್ತಾ ಇರತಕ್ಕಂತಹ ಚಿತ್ರಗುಪ್ತ, ಸೂರ್ಯನ ರಥದ ಸಾರಥಿಯಾಗಿರತಕ್ಕಂತಹ ಅರುಣ, ದೇವಲೋಕದಲ್ಲಿರತಕ್ಕಂತಹ ಐರಾವತದ ಅಭಿಮಾನ ದೇವತೆ ಐರಾವತ, ರುದ್ರದೇವರ ವಾಹನ ನಂದಿ, ಮತ್ತು ದೇವಲೋಕದ ಕಾಮಧೇನು ಸುರಭಿ, ಕಲ್ಪವೃಕ್ಷಕ್ಕೆ ಅಭಿಮಾನಿ ದೇವತೆಗಳು ಕಲ್ಪವೃಕ್ಷ ದೇವತೆಗಳು, ಇನ್ನು ಅಹೋರಾತ್ರಿ ದೇವತೆಗಳು ಹಗಲು ರಾತ್ರಿಯ ಅಭಿಮಾನಿ ದೇವತೆಗಳು, ಹುಣ್ಣಿಮೆ ಅಮಾವಾಸ್ಯೆ ದೇವತೆಗಳು, ಅಭಿಜಿನ್ ಮುಹೂರ್ತದ ಅಭಿಮಾನಿ ದೇವತೆ, ವಿಷುವತ್ ದೇವತೆಗಳು, ಓಷಧಿಗೆ ಅಭಿಮಾನಿಗಳಾದ ದೇವತೆಗಳು, ವನಸ್ಪತಿಗೆ ಅಭಿಮಾನಿಗಳಾದ ದೇವತೆಗಳು, ಪರ್ವತ ತಟಾಕಗಳು ಸರೋವರಗಳು ಇವುಗಳಿಗಿದ್ದ ಅಭಿಮಾನಿ ದೇವತೆಗಳು, 100 ಮಂದಿ ಚಕ್ರವರ್ತಿಗಳು, ಪೃಥು ಚಕ್ರವರ್ತಿ, ಕಾರ್ತವೀರ್ಯಾರ್ಜುನ, ಶಶಬಿಂದು, ಪ್ರಿಯವ್ರತ, ಉತ್ತಾನಪಾದ, ಮಾಂಧಾತ, ಗಯಾ, ಕಕುತ್ಸ, ನಹುಷ, ಅಂಬರೀಷ, ವೃಷಭಪುತ್ರನಾದ ಭರತ. ಈ ಭರತನಿಂದಲೇ ದೇಶಕ್ಕೆ ಭಾರತ ಅಂತ ಹೆಸರು ಬಂದದ್ದು. ಆ ಭರತ ದುಷ್ಯಂತನ ಮಗ ಒಬ್ಬ ಭರತ ಇದ್ದಾನೆ, ಅವನಿಂದ ಭಾರತ ಆದದ್ದು ಅಲ್ಲಿದು. ವೃಷಭದೇವರ ಮಗ ಭರತ ಅವಧೂತಚರ್ಯೆಯಲ್ಲಿ ತಾನು ನಡೆದವ ಆ ಭರತ, ಮತ್ತು ದುಷ್ಯಂತನ ಪುತ್ರನಾಗಿರತಕ್ಕಂತಹ ಭರತ, ಮರುದ್ದೇವತೆಗಳು, ಹರಿಶ್ಚಂದ್ರ, ಪ್ರಹ್ಲಾದ, ಪರೀಕ್ಷಿತ ರಾಜ, ಇವರೇ ಮೊದಲಾಗಿರತಕ್ಕಂತಹ ರಾಜರ್ಷಿಗಳು, ಇವರೆಲ್ಲ 19ನೇ ಕಕ್ಷೆಯಲ್ಲಿ ಬರತಕ್ಕಂತಹ ದೇವತೆಗಳು. ಇನ್ನು 20ನೇ ಕಕ್ಷೆ, ಈ 12 ಜನ ಆದಿತ್ಯರಲ್ಲಿ ಕಡೆಯವನಾಗಿರತಕ್ಕಂತಹವನು ಪರ್ಜನ್ಯ.
ಈ ಮೋಡಗಳಿಗೆ ಅಭಿಮಾನಿ ದೇವತೆ ಅವನು. ಆ ಪರ್ಜನ್ಯ ಈ 20ನೇ ಕಕ್ಷೆಯಲ್ಲಿ ಸೇರತಕ್ಕಂಥವ. ಕಾಮನ ಮಗ ಅನಿರುದ್ಧನನ್ನು ನಾವು ಹಿಂದೆ ನೋಡಿದ್ವಿ. ಆ ಅನಿರುದ್ಧನ ಹೆಂಡತಿ ಉಷಾ, ವಿರಾಟ್ ಅಂತಲೂ ಅವಳಿಗೆ ಹೆಸರು. ಈ ಉಷಾದೇವಿ ಇವಳು 20ನೇ ಕಕ್ಷೆಯಲ್ಲಿ ಸೇರತಕ್ಕಂಥವಳು. ಇಂದ್ರ ಚಂದ್ರನ ಹೆಂಡತಿ, ಚಂದ್ರನನ್ನು 12ನೇ ಕಕ್ಷೆಯಲ್ಲಿ ನೋಡಿದ್ವಿ. ಆ ಚಂದ್ರನ ಪತ್ನಿಯಾಗಿರತಕ್ಕಂತಹ ರೋಹಿಣಿ ದೇವಿ ಇವಳು 20ನೇ ಕಕ್ಷೆಯಲ್ಲಿ ಬರ್ತಾಳೆ. ಅದೇ 12ನೇ ಕಕ್ಷೆಯಲ್ಲಿರತಕ್ಕಂತಹ ಸೂರ್ಯ, ಅವನ ಹೆಂಡತಿ ಸಂಜ್ಞಾ ಈ 20ನೇ ಕಕ್ಷೆಯಲ್ಲಿ ಸೇರತಕ್ಕಂತಹ ದೇವತೆ. ಅದೇ 12ನೇ ಕಕ್ಷೆಯಲ್ಲಿರತಕ್ಕಂತಹ ಯಮ, ಅವನ ಹೆಂಡತಿ ಶ್ಯಾಮಲ, ಅವಳು ಕೂಡ ಈ 20ನೇ ಕಕ್ಷೆಯಲ್ಲಿ ಸೇರತಕ್ಕಂಥವಳು. ಅದೇ ರೀತಿ 13ನೇ ಕಕ್ಷೆಯಲ್ಲಿ ಬಂದ ವರುಣ, ಅವನ ಹೆಂಡತಿ ಗಂಗಾ, ಅವಳು ಕೂಡ 20ನೇ ಕಕ್ಷೆಯಲ್ಲಿ ಬರತಕ್ಕಂತಹ ದೇವತೆ. ಹೀಗೆ ಪರ್ಜನ್ಯ, ಉಷಾ, ರೋಹಿಣಿ, ಸಂಜ್ಞಾ, ಶ್ಯಾಮಲ, ಗಂಗಾ ಇವರೆಲ್ಲ 20ನೇ ಕಕ್ಷೆಯಲ್ಲಿ ಬರತಕ್ಕಂತಹ ದೇವತೆಗಳು. ಇನ್ನು 21ನೇ ಕಕ್ಷೆಯಲ್ಲಿ 15ನೇ ಕಕ್ಷೆಯ ಅಗ್ನಿ, ಅವನ ಹೆಂಡತಿ ಸ್ವಾಹಾದೇವಿ, ಅವಳು 21ನೇ ಕಕ್ಷೆಯಲ್ಲಿ ಬರತಕ್ಕಂತಹ ದೇವತೆ. ಇನ್ನು 22ನೇ ಕಕ್ಷೆಯಲ್ಲಿ ನೀರಿಗೆ ಅಮುಖ್ಯ ದೇವತೆಯಾದ ಬುಧ, ನೀರಿಗೆ ಮುಖ್ಯ ಅಭಿಮಾನಿ ವರುಣ, ಅವನು 13ನೇ ಕಕ್ಷೆಯಲ್ಲಿ ಬಂದಿದ್ದಾನೆ. ನೀರಿಗೆ ಅಮುಖ್ಯ ಅಭಿಮಾನಿ ದೇವತೆಯಾಗಿರತಕ್ಕಂತಹ ಚಂದ್ರನ ಮಗನಾಗಿರತಕ್ಕಂತಹ ಬುಧ, ಅವನು 22ನೇ ಕಕ್ಷೆಯಲ್ಲಿ ಬರತಕ್ಕಂಥವನು. ಇನ್ನು 23ನೇ ಕಕ್ಷೆಯಲ್ಲಿ ಬರತಕ್ಕಂಥವಳು ಅಶ್ವಿನಿ ದೇವತೆಗಳ ಹೆಂಡತಿಯಾಗಿರತಕ್ಕಂತಹ ಉಷಾ ದೇವಿ, ಉಷಸ್ ಅಂತ, ಉಷಾ ಅಂತ ಅವಳನ್ನು ಕರೀತಾರೆ. ಆ ಉಷಾದೇವಿ ಈ ನಾಭಾಭಿಮಾನಿ ದೇವತೆ, ಅವಳು 23ನೇ ಕಕ್ಷೆಯಲ್ಲಿ ಬರತಕ್ಕಂಥವಳು. ಇನ್ನು 24ನೇ ಕಕ್ಷೆಯಲ್ಲಿ ಈ ಭೂಮಿಗೆ ಅಭಿಮಾನಿ ದೇವತೆಯಾಗಿರತಕ್ಕಂತಹ ಶನೈಶ್ಚರ, ಶನೈಶ್ಚರ ಅಂತ ಅವನ ಹೆಸರು, ಶನೀಶ್ವರ ಅಲ್ಲ. ಅನೇಕ ಜನ ಶನೀಶ್ವರ ಶನೀಶ್ವರ ಕಾಡ್ತಾನೆ, ಶನೀಶ್ವರ ಅಂತಿರ್ತಾರೆ. ಶನೀಶ್ವರ ಅಲ್ಲ, ಅವನು ಶನೈಶ್ಚರ. ಯಾಕೆಂದರೆ ಅವನ ಗತಿ ತುಂಬ ಮಂದಗತಿ, ಮಂದ ಅಂತ ಕರೀತಾರೆ, ಶನಿರ್ ಮಂದಹ ಅಂತ, ಬಹಳ ಮಂದಗತಿ ಅವನದು. ಚಂದ್ರ ಒಂದು ರಾಶಿಯಿಂದ ಒಂದು ರಾಶಿಗೆ 2.5 ದಿನಕ್ಕೆ ಬಂದ್ಬಿಡ್ತಾನೆ. ಒಂದು ರಾಶಿಯಿಂದ ಒಂದು ರಾಶಿಗೆ ಚಂದ್ರ 2.5 ದಿನದಲ್ಲಿ ಬಂದರೆ, ಈ ಶನಿ ಒಂದು ರಾಶಿಯಿಂದ ಒಂದು ರಾಶಿಗೆ ಬರಲಿಕ್ಕೆ 2.5 ವರ್ಷ ಬೇಕು. ಅಷ್ಟು ಸ್ಲೋ ಇವನ ಮೂಮೆಂಟು, ಬಹಳ ಸ್ಲೋ, ಬಹಳ ಮಂದಗತಿಯಲ್ಲಿ ಅದನ್ನು ಮಂದ ಅಂತಲೇ, ಶನಿರ್ ಮಂದಹ ಅಂತಲೇ ಅವನನ್ನು ಮಂದವಾಸರೆ ಅಂತಾರೆ. ವಾಸರ ಹೇಳುವಾಗಲೂ ಕೂಡ ಶನಿವಾರಕ್ಕೆ ಮಂದವಾಸರ ಅಂತಾರೆ. ಯಾಕೆಂದರೆ ಇವನ ಗತಿ ತುಂಬ ಮಂದವಾಗಿರತಕ್ಕಂತಹದ್ದು. ಅದರಿಂದ ಶನೈಹಿ ಚರತಿ ಇತಿ ಶನೈಶ್ಚರ, ಅವನ ಹೆಸರು ಶನೈಶ್ಚರ ಹೊರತು ಶನೀಶ್ವರ ಅಲ್ಲ. ತಪ್ಪು ಭಾವನೆ ಅನೇಕ ಜನರಿಗುಂಟು, ಶನೀಶ್ವರ ಅಂತ ಉಚ್ಚಾರ ಮಾಡ್ತಾರೆ, ಅಲ್ಲ, ಶನೈಶ್ಚರ ಮೆಲ್ಲಗೆ ನಡೆಯುವವ ಅಂತ. ಒಂದು ರಾಶಿಯಿಂದ ಒಂದು ರಾಶಿಗೆ ಬರಲಿಕ್ಕೆ 2.5 ವರ್ಷ ಬೇಕು ಅವನಿಗೆ. ಹೀಗೆ ಇವನನ್ನು ಈ ಶನೈಶ್ವರ ಈ ಭೂಮಿಗೆ ಅಭಿಮಾನಿ ದೇವತೆ. ಈ ಭೂಮಿಗೆ ಅಭಿಮಾನಿ ದೇವತೆಯಾದ ದ್ಯಾವಾ ಪೃಥಿವಿಯರನ್ನು ನಾವು ಹಿಂದೆ ನೋಡಿದ್ದೀವಿ. ಅವಳು ಮೇಲಿನ ಕಕ್ಷೆಯಲ್ಲಿ 18ನೇ ಕಕ್ಷೆಯಲ್ಲಿ ಬಂದಿದ್ದಾಳೆ ಪೃಥ್ವೀದೇವಿ, ಧರಾದೇವಿ. ಈ ಶನೈಶ್ಚರ ಅವನು ಈ ಭೂಮಿಗೆ ಅಭಿಮಾನಿ ದೇವತೆ. ಆದರೆ ಅವನು ಈ 24ನೇ ಕಕ್ಷೆಯಲ್ಲಿ ಸೇರ್ತಾನೆ. ಇನ್ನು 25ನೇ ಕಕ್ಷೆಯಲ್ಲಿ ವರುಣನ ಮಗನಾಗಿರತಕ್ಕಂತಹ ಪುಷ್ಕರ ಅವನು 25ನೇ ಕಕ್ಷೆಯಲ್ಲಿ ಬರ್ತಾನೆ. ಅವನು ನಾವು ಮಾಡತಕ್ಕಂತಹ ಕರ್ಮಗಳಿಗೆ ಅಭಿಮಾನಿ ದೇವತೆ, ಕರ್ಮಾಭಿಮಾನಿ ಪುಷ್ಕರ, ಅವನು 25ನೇ ಕಕ್ಷೆಯಲ್ಲಿ ಬರ್ತಾನೆ. ಹೀಗೆ ಪ್ರಧಾನವಾಗಿ 25 ಕಕ್ಷಾ ತಾರತಮ್ಯವನ್ನು ಆ ದೇವತೆಗಳ ಎತ್ತರ, ಅವರವರ ಸಾಧನೆಯಿಂದ ಯಾರ್ಯಾರು ಎಷ್ಟೆಷ್ಟು ಎತ್ತರಕ್ಕೇರಿ ಯಾವ ಕಕ್ಷೆಯಲ್ಲಿ ಅವರು ಸೇರಿಕೊಂಡಿದ್ದಾರೆ, ಕಕ್ಷೆ ಹೇಗೆ ಹೆಚ್ಚಾಗ್ತಾರೋ ಅವರ ಸಾಧನೆ ಹೆಚ್ಚು, ಅವರ ಸಿದ್ಧಿ ಹೆಚ್ಚು, ಅವರಷ್ಟು ಪರಮಾತ್ಮನನ್ನು ಕಾಣತಕ್ಕಂತಹ ಸ್ಪಷ್ಟತೆಯಲ್ಲಿ ಹೆಚ್ಚು. ಕಾರಣ ಇವರೆಲ್ಲರೂ ನಮಗೆ ಶರೀರದಲ್ಲಿ ತತ್ವಾಭಿಮಾನಿಗಳಾಗಿ ನಮ್ಮನ್ನೂ ನಿಯಂತ್ರಿಸತಕ್ಕಂತಹ ದೇವತೆಗಳಾಗಿದ್ದಾರೆ. ಈ ಕಕ್ಷಾ ತಾರತಮ್ಯವನ್ನು ಅವಶ್ಯವಾಗಿ ನಾವು ತಿಳಿದು ಪರಮಾತ್ಮನನ್ನು ಉಪಾಸನೆ ಮಾಡಿ ಪರಮಾತ್ಮನನ್ನು ಸಾಕ್ಷಾತ್ಕರಿಸಿಕೊಂಡಿರತಕ್ಕಂತಹ ಸಿದ್ಧಪುರುಷರು ದೇವತೆಗಳು, ದೇವರಲ್ಲ, ದೇವರೊಬ್ಬ. ಹಾಗಾಗಿ ಈ ದೇವತೆಗಳ ಕಕ್ಷಾ ತಾರತಮ್ಯ ಈ ರೀತಿಯಾಗಿ ಅವರ ಸಾಧನೆ, ಅವರ ಕಕ್ಷೆಯನ್ನು ಅವಶ್ಯವಾಗಿ ತಿಳಿಯಬೇಕು ಅಂತ ವಿಸ್ತಾರವಾಗಿ ನಮಗೆ ತಿಳಿಸಿಕೊಟ್ಟವರು ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು. ಆದ್ದರಿಂದ ಇಂತಹ ತತ್ವವನ್ನು ಪಂಚಿಕೆ ಅಂದರೆ ವಿಸ್ತಾರ, ತತ್ವ ತರತಮ ಪಂಚಿಕೆಗಳನ್ನು, ಪಂಚಿಕೆ ಅಂದರೆ ವಿಸ್ತಾರ, ವಿಸ್ತಾರ ಮಾಡಿ ನಮಗೆ ತಿಳಿಸಿದ ಆಚಾರ್ಯರನ್ನು ಪ್ರತಿದಿನ ನಾನು ನೆನೆಸ್ತೇನೆ ಎನ್ನುವರಾಗಿ ಜಗನ್ನಾಥದಾಸರು ಈ ಪದ್ಯದಲ್ಲಿ ಹೇಳಿದ್ದಾರೆ ಅನ್ನುವಲ್ಲಿಗೆ ಇಂದಿನ ಚಿಂತನೆ ಸಾಕು. ಮತ್ತೆ ನಾಳೆ ಮುಂದಿನ ಪದ್ಯದ ಚಿಂತನೆಯನ್ನು ಮಾಡೋಣಂತೆ. ಮಧ್ವೇಶ ಅರ್ಪಣಮಸ್ತು.